ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ವಿಜೇಂದ್ರ ಅಥಣಿಕರ್. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಇನ್ವೇಸಿವ್ ವೀಡ್ಸ್ ಅಂದರೆ ಕಳೆಗಿಡಗಳು. ಈ ವಿಚಾರವಾಗಿ ನಮ್ಮೊಂದಿಗೆ ಮಾತನಾಡ್ತಾರೆ ಶ್ರೀ ಸಿದ್ದರಾಜು ಎಸ್ ಎಸ್ ಅವರು, ವಲಯ ಅರಣ್ಯಾಧಿಕಾರಿ, ಅಂತರಸಂತೆ ವಲಯ ಅರಣ್ಯ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ ಸರ್.
ಸರ್, ಒಟ್ಟಿನಲ್ಲಿ ಕಾಡು ಅಂತ ನಾವು ಯೋಚನೆ ಮಾಡಿದಾಗ ಅಲ್ಲಿ ಉಪಯೋಗ ಆಗುವಂಥದ್ದು ಇರುತ್ತೆ, ಉಪಯೋಗ ಆಗದೇ ಇರುವಂಥದ್ದು ಇರುತ್ತೆ, ಅಥವಾ ಅರಣ್ಯಕ್ಕೆ ಸ್ವಲ್ಪ ತೊಂದರೆ ಕೊಡುವಂಥದ್ದು ಇರುತ್ತೆ.
ಹೌದು ಸರ್.
ಈ ಇನ್ವೇಸಿವ್ ವೀಡ್ಸ್ ಅಂದರೆ ಆ ತೊಂದರೆ ಮಾಡುವಂಥ ಸಸ್ಯ ಜಾತಿಯ ನನ್ನ ತಿಳುವಳಿಕೆ ಕೇಳ್ತೇನೆ.
ಹೌದು ಸರ್, ಹೌದು. ಈಗ ಜನರಲ್ಲಿ ನಾವು ಹೇಳ್ಬೇಕಾದ್ರೆ ಫಸ್ಟು ಕಳೆಗಳು ಅಂತ ಹೇಳ್ತೀವಿ.
ಹ್ಞೂ
ಕಳೆಗಳು ಅಂತಂದರೆ ಬೇಡವಾದ ಸಸ್ಯಗಳು.
ಹ್ಞೂ
ನೆಕ್ಸ್ಟ್ ಇನ್ವೇಸಿವ್ ವೀಡ್ಸ್ ಅಂತಂದರೆ ಹೊರಗಡೆಯಿಂದ ಬಂದು ನಮ್ಮ ಪ್ರಾಂತ್ಯದಲ್ಲಿ, ಅಂದರೆ ಅರಣ್ಯ ಪ್ರದೇಶದಲ್ಲಿ ಆಗ್ಬೋದು, ಹೊರಗಡೆ ಅಗ್ರಿಕಲ್ಚರ್ ಫೀಲ್ಡಲ್ಲಿ ಆಗ್ಬೋದು, ಅಲ್ಲಿ ಕಂಡುಬರೋ ಅಂಥ ವೀಡ್ಸ್ಗಳಿಗೆ ಇನ್ವೇಸಿವ್ ವೀಡ್ಸ್ ಅಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಇನ್ವೇಸಿವ್ ವೀಡ್ಸು ಒಂದು ಯಾರೋ ತಂದು ಇಲ್ಲಿ ಅದನ್ನು ಬೆಳೆಸುವಂಥದ್ದಾಗ್ಬೋದು, ಅಥವಾ ಬೇರೆ ಯಾವುದೋ ಪದಾರ್ಥಗಳ ಜೊತೆ ಬರೋವಂಥದ್ದಾಗ್ಬೋದು. ಅಂತ್ಯವಕ್ಕೆ ನಾವು ಇನ್ವೇಸಿವ್ ವೀಡ್ಸ್ ಅಂತ ಹೇಳ್ತೀವಿ ಸರ್.
ಯಾಕೆ ಅವುಗಳನ್ನ ಇನ್ವೇಸಿವ್ ವೀಡ್ಸ್ ಅಂತ ಕರಿತೀರಿ ನೀವು?
ಸರ್, ಇವಾಗ ಅದರ್ ಕಂಟ್ರೀಸು ನಾವು ಪ್ರಾವಿನೆನ್ಸ್ ಪ್ಲೇಸ್ ಅಂತ ಹೇಳ್ತೀವಿ ಸರ್.
ಹ್ಞೂ
ಅಂದರೆ ಒರಿಜಿನಲ್ ಜಿಯೋಗ್ರಫಿಕಲ್ ಏರಿಯಾ, ಯಾವುದೇ ಒಂದು ಪ್ಲ್ಯಾಂಟ್ಸ್ ಆಗ್ಬೋದು, ಅನಿಮಲ್ಸ್ ಆಗ್ಬೋದು, ಅದರದ್ದು ಆ ಸ್ವಂತ ಸ್ಥಳ ಅಂತ ಹೇಳ್ತೀವಿ.
ಹ್ಞೂ
ಅಲ್ಲಿರೋಂಥದ್ದನ್ನು ಬೇರೆ ಕಡೆಗೆ ತೊಗೊಬಂದು ಬೆಳೆಸಿದಾಗ ಅವಕ್ಕೆ ಇನ್ವೇಸಿವ್ ಅಂತ ಹೇಳೋದು.
ಹ್ಞೂ
ಆ ಬೇರೆ ಕಡೆ ಬಂದಾಗ ಅದು ಒಂದು ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಕೆಟ್ಟದಾಗೋದಂದರೆ ಈ ರೀತಿ ಕಳೆ ಆಗುವಂಥದ್ದು.
ಹ್ಞೂ
ಅದಕ್ಕೋಸ್ಕರ ನಾವು ಹೊರಗಡೆಯಿಂದ ತಂದು ಮಾಡೋ ಬ ಬಂದಿರುವಂಥ ಈ ಕಳೆ ಪ್ರಭೇದಗಳಿಗೆ ನಾವು ಇನ್ವೇಸಿವ್ ವೀಡ್ಸ್ ಅಂತ ಕರೆಯೋದು
ಯಾಕೆ ಅಂದರೆ ಇವುಗಳ ಪ್ರಾಮುಖ್ಯತೆ ಏನು ಅಂದರೆ ಇವು ಒಳ್ಳೆಯದೇ ಮಾಡುತ್ತಾ ಅಥವಾ ಕೆಟ್ಟದ್ದೇ ಮಾಡುತ್ತಾ, ಹೇಗೆ ಇವುಗಳ ಗುಣಲಕ್ಷಣಗಳು?
ಸರ್. ಇವಾಗ ಇದು ಏನು ಬಂದಿದೆಯಲ್ಲ ಇವಾಗ ನಮ್ಮಲ್ಲಿ ಏನು, ಫಾರ್ ಎಕ್ಸಾಂಪಲ್ಲು ಒಂದೆರಡು ಎಕ್ಸಾಂಪಲ್ ತೊಗೊಳ್ತೀನಿ ಸರ್. ಇವಾಗ ನಾನು ಲಾಂಟನ ಕೆಮರಾ ಅಂತ ಇದೆ.
ಹ್ಞೂ ಹ್ಞೂ
ಈ ಲಾಂಟನ ಕೆಮರಾ ಅಂದರೆ ರೋಸಾ ಹೂವು ಅಂತ ಹಳ್ಳಿಗಳ ಕಡೆ ಹೇಳ್ತಾರೆ.
ಹ್ಞೂ
ಇದನ್ನು ಫಸ್ಟು ಅಂದರೆ ನಮ್ಮ ಈ ಅಮೇರಿಕದ ಭಾಗದಲ್ಲಿ ಈ ಟ್ರಾಪಿಕಲ್ ರೀಸನ್ ಅಂತ ಹೇಳ್ತೀವಿ, ಉಷ್ಣವಲಯದ ಕಾಡುಗಳು ಅಂತ, ಅಲ್ಲಿ ಯಥೇಚ್ಛವಾಗಿತ್ತು ಅದು.
ಹ್ಞೂ
ಅಲ್ಲಿಂದ ನೆಕ್ಸ್ಟು ಯುರೋಪ್ ಕಂಟ್ರೀಸ್ಗಳು, ಮತ್ತು ನೆಕ್ಸ್ಟ್ ಅಲ್ಲಿಂದ ಬಂದಂಥದ್ದು ಓಷೇನಿಯಾ, ಏಷ್ಯಾ ಈ ಕಡೆಗೆ ಬಂದಂಥದ್ದು ಯಾವುದು ಡಚ್ಚರು ಮತ್ತು ಪೋರ್ಚುಗೀಸ್ ಟೈಮಲ್ಲಿ ಅದನ್ನು ತಂದಿದ್ದೇನಕ್ಕೆ ಅಂದರೆ ಆರ್ನಮೆಂಟಲ್ ಪ್ಲಾಂಟ್ ಆಗಿ ಸರ್, ಒಂದು ಶೋ ಗಿಡದ ಥರ ಅದನ್ನು ಅವ್ರ ಜೊತೆಗೆ ತಂದು ಇಟ್ಟರು.
ಹ್ಞೂ ಹ್ಞೂ
ಅದು ಆ ಕ್ಲೈಮೆಟಿಕ್ ಕಂಡೀಷನ್ಗೆ ತುಂಬ ಚೆನ್ನಾಗಿ ಬೆಳೀತಾ ಹೋಯ್ತು. ಹರಡ್ತಾ ಹೋಗೋ ಅಂಥದ್ದು ಏನಾಯಿತು, ನಾವು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಅದನ್ನು. ಈ ಆರ್ನಮೆಂಟಲ್ ಅನ್ನೋದು ನಮಗೆ ಪ್ರಾಬ್ಲಮ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆ ರೀತಿ ತಂದಂಥ ಗಿಡನೇ ಇದು. ಪ್ರಾಮುಖ್ಯತೆ ಫಸ್ಟು ಅದನ್ನು ತಗೊಬಂದ ಉದ್ದೇಶ ಅದೊಂದು ಆರ್ನಮೆಂಟಲ್ ಪ್ಲ್ಯಾಂಟ್ ಅಂತ. ಕೊನೆಗೆ ಅದು ಏನಾಯಿತು, ಒಳ್ಳೆಯದ್ರ ಬದಲು ಕೆಟ್ಟದೇ ಸಮಸ್ಯೆ ಜಾಸ್ತಿ ಆಗ್ತಾ ಬಂತು ಸರ್.
ಹ್ಞೂ
ಸೊ ಈ ರೀತಿ ಇದು ಬಂದಂಥದ್ದು ಇನ್ವೇಸಿವ್ ಆಗಿ ನಮಗೆ ಸಮಸ್ಯೆಗಳನ್ನ ಕಾಡೋಕ್ಕೆ ಸ್ಟಾರ್ಟ್ ಮಾಡ್ತು.
ಹ್ಞೂ
ಈ ರೀತಿ ಒಂದು ನಾಲ್ಕೈದು ಇನ್ವೇಸಿವ್ ವೀಡ್ಸು ಇವತ್ತೊಂದು ದಿನ ಅರಣ್ಯ ಪ್ರದೇಶದಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಮ್.
ಅದ್ರ ಬಗ್ಗೆನೇ ನಾನು ಇವತ್ತು
ಮಾತಾಡ್ತೀರಿ. ಅಂದರೆ ನನ್ನ ತಿಳುವಳಿಕೆ ಕೇಳ್ತಾ ಇದ್ದೀನಿ, ಇವು ಸಾಮಾನ್ಯವಾಗಿ ನಮ್ಮ ಜಿಯೋಗ್ರಫಿಯಲ್ಲಿ ಬೆಳೆಯುವಂತಹ ಗಿಡಗಳ ಬೆಳವಣಿಗೆಗೆ ಸಮಸ್ಯೆ ಉಂಟು ಮಾಡುತ್ತಾ ಅಂತ ಹ್ಮ್.
ಮಾಡ್ತವೆ ಸರ್. ಈಗ ಫಾರ್ ಫಾರ್ ಎಕ್ಸಾಂಪಲ್ ಯಾವುದು ಡಾಮಿನೆಂಟ್ ಅಂತ, ಈಗ ಡಾಮಿನೆಂಟ್ ಆಗೋದು ಅಂತ ಹೇಳ್ತೀವಿ.
ಹ್ಮ್.
ಯಾವುದೋ ಒಂದು ಸಸ್ಯ ಪ್ರಭೇದ ಆ ಜಾಗದಲ್ಲಿ ಅದೇ ಹುಟ್ಟಕೊಂಡು ಬರ್ತಾಯಿದ್ರೆ ಜಾಸ್ತಿಯಾಗಿ ನಮಗೆ ಏನು ಸ್ಥಳೀಯವಾಗಿ ಸಿಗೋವಂಥ ಗಿಡಗಳಿರ್ತವೆ.
ಹ್ಮ್. ಹ್ಮ್.
ಈಗ ಒಂದು ಅರಣ್ಯ ಅಂದರೆ ಸಾವಿರಾರು ಗಿಡಗಳಿರ್ತವೆ ಸರ್.
ಹ್ಮ್.
ಈಗ ನಾವು ಅದರಲ್ಲಿ ಅರಣ್ಯ ಪ್ರದೇಶಕ್ಕೆ ತಕ್ಕಂಗೆ ಆ ಒಂದು ಮಣ್ಣು ಉಷ್ಣಾಂಶಕ್ಕೆ ಹೊಂದ್ಕೊಂಡು ತುಂಬ ಸಸ್ಯಗಳು ಬೆಳೀತವೆ.
ಹ್ಮ್.
ಅದರಲ್ಲಿ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಆಗ್ಬೋದು, ಆರೋಮೆಟಿಕ್ ಪ್ಲ್ಯಾಂಟ್ಸ್ ಆಗ್ಬೋದು, ಇನ್ನಿತರ ಗಿಡಗಳಾಗ್ಬೋದು, ಮರಗಳಾಗ್ಬೋದು. ಆ ಲೋಕಲ್ ಕಂಡೀಷನಲ್ಲಿ ಅವು ಬೆಳೀತಾ ಇರ್ತವೆ. ಆ ಜಾಗಕ್ಕೆ ಈ ಗಿಡಗಳು ಬಂದಂಥ ಸಂದರ್ಭದಲ್ಲಿ ಅದರದ್ದು ಮುಂದೆ ಬರೋ ಅಂಥ ಬೀಜಗಳು ನೆಲಕ್ಕೆ ಬಿದ್ದಾಗ ಉಡೋ ಅಂಥದ್ದು, ಇವಕ್ಕೆಲ್ಲ ಇವು ನೇರಳನ್ನು ಕ್ರಿಯೇಟ್ ಮಾಡಿ ಆ ಗಿಡಗಳು ಬರಬಾರ್ದಂಗೆ ಮಾಡೋದ್ರಿಂದ ಆ ಪ್ರಭೇದಗಳ ಜಾತಿ ಸಂತತಿ ಕಡಿಮೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಮ್.
ಅದ್ರದ್ದು ಮೇಜ್ ಮೇಜರ್ ಪ್ರಾಬ್ಲಮ್ ಆಗ್ತಾ ಇರೋದು ಇವಾಗ ಪ್ರೆಸೆಂಟ್ ಡೇನಲ್ಲಿ ಸರ್.
ಸಾಮಾನ್ಯ ನೀವು ಈ ಇನ್ವೇಸಿವ್ ವೀಡ್ಸನ್ನು ಎಷ್ಟು ವಿಭಾಗಗಳಲ್ಲಿ ನೋಡ್ತೀರಿ? ಅಂದರೆ ಇದು ಈ ವಿಭಾಗದ್ದು, ಇದು ಈ ಥರದ ಸಮಸ್ಯೆಯನ್ನು ಉಂಟು ಮಾಡುತ್ತೆ ಅಂತ ಹೇಗೆ ಅವನ್ನ ಬೈಫರ್ಕೇಟ್ ಮಾಡ್ತೀರಿ?
ಸರ್, ಈ ಇನ್ವೇಸಿವ್ ವೀಡ್ಸು ನಮ್ಮಲ್ಲಿ ಜಾತಿಗಳು ಹೇಳ್ತಾ ಹೋಗ್ತೀವಿ ಸರ್. ಒಂದು ನಾಲ್ಕು ಐದರಿಂದ ಆರು ಪ್ರೆಸೆಂಟ್ ಡೇನಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇರೋದು. ಇದು ಒಂದೇ ಸಾರಿ ಬಂದಂಥದ್ದಲ್ಲ ಸರ್, ಅಂದರೆ ಹರಡಿರೋ ಅಂಥದ್ದು. ಬೇರೆ ಬೇರೆ ಭಾಗದಲ್ಲಿದ್ದು ಅದು ಎಲ್ಲ ಕಡೆ ರೈತರ ಜಮೀನಾಗ್ಬೋದು, ಕಾಡಲ್ಲಿ ಹರಡೋಕ್ಕೆ ಸ್ಟಾರ್ಟ್ ಆಗಿದ್ದು. ಇದ್ರಲ್ಲಿ ಫಾರ್ ಎಕ್ಸಾಂಪಲ್ ನಾವು ಹಿಂದೆ ಎಲ್ಲ ಹೇಳ್ತಾ ಇದ್ವಿ, ಇದು ಪಾರ್ಥೇನಿಯಂ ಅಂತ ಹೇಳ್ತಿದ್ವಿ. ಪಾರ್ಥೇನಿಯಂ ಮೇಜರ್ ಪ್ರಾಬ್ಲಮ್ ಇತ್ತು, ಪ್ರತಿ ಮನೆಗಳಿಗೂ ಗೊತ್ತಿತ್ತು, ಪ್ರತಿ ಹಳ್ಳಿಗಳಿಗೂ ಗೊತ್ತಿತ್ತು. ಈ ಪಾರ್ಥೇನಿಯಂ ಅನ್ನೋದೇ ದೊಡ್ಡ ಸಮಸ್ಯೆ ಅನ್ನೋದು ಜನಕ್ಕಾಗಿತ್ತು. ತದನಂತರದಲ್ಲಿ ಪಾರ್ಥೇನಿಯಂ ಕಂಟ್ರೋಲ್ ಆಯ್ತಾ ಬಂತು. ಯಾಕಂದರೆ ಅದನ್ನು ಕಂಟ್ರೋಲ್ ಮಾಡೋ ವಿಧಾನನ ಕಂಡುಹಿಡ್ಕೊಂಡ್ವಿ. ಅದು ಹೂ ಬಿಡೋಕ್ಕಿಂತ ಮುಂಚೆ ಅದನ್ನು ತೆಗೆಯೋದು, ಇದನ್ನು ಕಂಟಿನ್ಯೂಸ್ ತೆಗಿತಾ ತೆಗಿತಾ ಹೋಗ್ತು. ಅದಾದಮೇಲೆ ಅರಣ್ಯ ಪ್ರದೇಶದಲ್ಲಿ ಇಪೋಟೋರಿಯಂ ಅಂತ ಇನ್ನೊಂದು ಜಾತಿ ಕಾಣಿಸ್ಕೊಂತು. ಈ ಪಾರ್ಥೇನಿಯಂ ಅಂದಮೇಲೆ ಇಪೋಟೋರಿಯಂ ಕಾಣಿಸ್ಕೊತು. ಇದು ಒಂಥರ ವಿಷ ಜಾತಿನೇ ಅನ್ನೋದಕ್ಕೆ ಪ್ರಾಣಿಗಳದನ್ನು ತಿನ್ನಲ್ಲ, ಈ ರೀತಿ ಸಮಸ್ಯೆ ಕಾಣ್ತು. ಇದು ಇದು ಸಣ್ಣ ಒಂದು ಒಂದು ಮೀಟ್ರು ಒಂದು ಕಾಲು ಮೀಟ್ರ್ ಅಂತರದಲ್ಲಿ ಬೆಳೆಯುವಂಥ ಗಿಡಗಳಾಗಿತ್ತು. ಇದಾದ್ಮೇಲೆ ಕಂಡು ಬಂದಿದ್ದು ಲಾಂಟನ ಅಂತೇಳಿ, ರೋಸಾ ಹೂವು ಅಂತ ಏನು ಹೇಳ್ತೀವಲ್ಲ ಸರ್, ಅದನ್ನು ವೈಲ್ಡ್ ರೋಸ್ ಅಂತಲೂ ಕರೀತಾರೆ, ಕಾಡು ಗುಲಾಬಿ ಅಂತೇಳಿ. ಈ ಲಾಂಟನ ಅನ್ನೋದೇನು ಸ್ಪ್ರೆಡ್ ಆಗಿ ಸ್ಟಾರ್ಟ್ ಆಯ್ತು, ಇದು ಅಗ್ರೆಸಿವ್ ಇನ್ವೇಡರ್ ಅಂತ ಹೇಳ್ತೀವಿ. ಅಂದರೆ ತುಂಬ ಫಾಸ್ಟಾಗಿ ಗುಂಪಾಗಿ ಬರೋ ಅಂಥ ಸಸ್ಯ, ಮತ್ತು ಅದ್ರ ಸ್ಟೆಮ್ಸಲ್ಲೆಲ್ಲ ಮುಳ್ಳು ಬರುತ್ತೆ, ಸಣ್ಣದು ಸಣ್ಣ ಸಣ್ಣಕ್ಕೆ ಮುಳ್ಳು ಬರುತ್ತೆ ಕಂಟಿನ್ಯೂಸ್ ಆಗಿ. ಅದ್ರ ಹೂನು ಯಾವ ಪ್ರಾಣಿನೂ ತಿನ್ನಲ್ಲ, ಮತ್ತು ಎಲೆನೂ ತಿನ್ನಲ್ಲ ತುಂಬ ಯಥೇಚ್ಛವಾಗಿ. ಯಾವುದೋ ಒಂದು ಜನರಲ್ಲಾಗಿ ಬರ್ಡ್ಸ್ ತಿನ್ನುತ್ತೆ, ಇದನ್ನು ನೋಡಿರ್ತೀವಿ ಎಲ್ಲೋ ಒಂದು ಸರಿ. ಬಟ್ ಅದನ್ನು ಯಾವುದೇ ಪ್ರಾಣಿ ಕಂಪ್ಲೀಟಾಗಿ ನಾವು ತಿನ್ನೋಂಥದ್ದು, ಗ್ರೇಸ್ ಮಾಡಿ ತಿನ್ನೋಂಥದ್ದು ಅಥವಾ ಬ್ರೌಸ್ ಮಾಡಿ ತಿನ್ನೋಂಥದ್ದನ್ನು ಮಾಡಲ್ಲ ಸರ್ ಈ ಲಾಂಟನ ಇದ್ರದ್ದು.
ಹ್ಞೂ
ಇದಾದಮೇಲೆ ನೆಕ್ಸ್ಟ್ ಇವಾಗ ಸೆನ್ನಾ ಸ್ಪೆಕ್ಟಾಬ್ಯುಲಸ್ ಅಂತ ಬಂದಿದೆ.
ಹ್ಞೂ
ಈಗ ನಾನೇನು ಹೇಳಿದ್ನಲ್ಲ ಸರ್, ಪಾರ್ಥೇನಿಯಮ್ಮು, ಇಪೋಟೋರಿಯಮ್ಮು ಇವೆಲ್ಲ ಸಣ್ಣ ಗಿಡಗಳ ಥರ ಇತ್ತು, ಈಸಿ ಹ್ಯಾಂಡ್ಲಿಂಗು ನಮ್ಗೆ ತೆಗಿಯೋಕ್ಕೆ. ಲಾಂಟನ ಬಂದಿದ್ದು ಸ್ವಲ್ಪ ಮ್ಯಾನ್ಯುವಲಿ ಲೆಬೋರಿಯಸ್ ವರ್ಕ್, ನಮಗೆ ಜನನ ತುಂಬ ಜನ ತಗೊಂಡು ಆ ಟೆಕ್ನಿಕ್ ನಾವು ಪ್ರೆಸೆಂಟ್ ಯೂಸ್ ಮಾಡ್ತಾಯಿದ್ದೀವಿ, ಆ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಮಾಡಬೇಕು ತೆಗಿಬೇಕಂದ್ರೆ. ಇದರ ನಂತರ ಸೆನ್ನಾ ಸ್ಪೆಕ್ಟಾಬೆಲಸ್ ಅಂತ ಏನು ಹೇಳ್ತಿಲ್ಲ ಸರ್, ಇದು ಒಂದು ಇನ್ನೊಂದು ಜಾತಿ ಗಿಡ ಇದೆ, ಗೊಬ್ಬರದ ಗಿಡ ಅಂತೇಳಿ.
ಹ್ಞೂ
ಆ ಗೊಬ್ಬರದ ಜಾತಿದೆ ಇದೊಂದು ಗಿಡ. ಇದನ್ನು ಇಂಟ್ರೊಡ್ಯೂಸ್ ಮಾಡಿದಾಗ ಫ್ಯೂಯಲ್ ವುಡ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ರು ಜನರಲ್ಲಾಗಿ. ಇದೇನಾಗ್ತು, ಇದು ಎಲ್ಲ ಕ್ಲೈಮೆಟಿಕ್ ಕಂಡೀಷನ್ಸು ಫರ್ಟೈಲ್ ಸಾಯಿಲ್ ಸಿಕ್ಕಿದಾಗ ತುಂಬ ರ್ಯಾಪಿಡ್ ಗ್ರೋತ್ ಸ್ಟಾರ್ಟ್ ಆಯ್ತು, ತುಂಬ ಫಾಸ್ಟ್ ಬಂತು. ಬಟ್ ಇದ್ರದ್ದು ಪ್ರಾಬ್ಲಮ್ ಏನಂತಂದರೆ ಮರ ಆಗುತ್ತೆ ಇದು.
ಹ್ಞೂ
ಈಗ ಲಾಂಟನ ಶ್ರಬ್ ಆಗಿತ್ತು, ಇದು ಮರದ ಜಾತಿ.
ಹ್ಞೂ
ಈ ಮರದ ಜಾತಿ ಆಗಿರೋದ್ರಿಂದ ಏನಾಗುತ್ತೆ, ಬೇರೆ ಮರಗಳು ಕಾಡಲ್ಲಿ ಬರೋ ಅಂಥದ್ದು ಆ ಮರಗಳಿಗೆ ಇದು ಕಾಂಪೀಟ್ ಮಾಡ್ತಾಯಿದೆ. ಇದು ಫಾಸ್ಟಾಗಿ ಬೆಳೆದು ನೆರಳಾಗೋದ್ರಿಂದ ಬೆಳೆದು ನಿಂತಿರೋ ಅಂತಹ ಉತ್ತಮವಾಗಿರೋ ತಾಯಿ ಮರಗಳು ಕೂಡ ಸತ್ತೋಗ್ಬಿಡ್ತವೆ ಸರ್.
ಹ್ಞೂ
ಯಾಕಂದರೆ ಇದ್ರ ಕಾಂಪಿಟೇಷನ್ ತುಂಬ ಎಲ್ಲ ಸುತ್ತಲೂ ಇದಾದಾಗ ಇದಕ್ಕೆ ಮಣ್ಣಲ್ಲಿ ಸಿಗುವಂಥ ನ್ಯೂಟ್ರಿಷನ್ಗೆ ಕಾಂಪಿಟೇಷನ್ ಆಗ್ಬೋದು, ಬೆಳಕಿಗೆ ಕಾಂಪಿಟೇಷನ್ ಆಗ್ಬೋದು. ಈ ರೀತಿ ಕಾಂಪಿಟೇಷನ್ ಕೊಡೋದ್ರಿಂದ ಆ ನಮ್ಮ ಏನು ಸಸ್ಯ ಪ್ರಭೇದದಿದೆಯಲ್ಲ ಆ ಮರಗಳು ಕೂಡ ಸತ್ತೋಗ್ಬಿಡುತ್ತೆ.
ಹ್ಞೂ
ಅವು ಸರ ಸಾಯೋದ್ರಿಂದ ಏನಾಗುತ್ತೆ, ಇದೆಲ್ಲ ಬರೀ ಸೆನ್ನಾನೇ ಬಂದಾಗ ಯಾವುದೇ ಪ್ರಾಣಿಗಳಿಗಾಗ್ಬೋದು ತುಂಬ ಸಮಸ್ಯೆ ಆಗುತ್ತೆ ಸರ್. ಈಗ ಫಾರ್ ಎಕ್ಸಾಂಪಲ್ಲು ಸಸ್ಯಾಹಾರಿ ಪ್ರಾಣಿಗಳು, ಅವು ನೆಲದಲ್ಲಿ ಹುಲ್ಲು ಸಿಗುತ್ತೆ, ಹುಲ್ಲಿಂದನೇ ಅವು ಜೀವ.
ಹ್ಞೂ ಹ್ಞೂ
ಆ ಹುಲ್ಲು ತಿಂದ್ಕೊಂಡು ಆಹಾರ ತೊಗೊಂಡು ಬದುಕ್ತಾ ಇರ್ತವೆ. ಅದು ಹುಲ್ಲೇ ಇವಾಗ ಸಿಗ್ತಾ ಇಲ್ಲ, ಯಾಕಂದರೆ ತುಂಬ ಲೈಟ್ ಬಿದ್ದಾಗ ಮಾತ್ರ ಹುಲ್ಲು ಬರುವಂಥದ್ದು. ಸೊ ಈ ರೀತಿ ಸಮಸ್ಯೆ ಆಗ್ತಿದೆ. ಅದ್ರ ಜೊತೆಗೆ ನಮ್ಮಲ್ಲಿ ಇನ್ನೊಂದು ಫಾರ್ ಎಕ್ಸಾಂಪಲ್ ಎಲ್ಲಿ ಬ್ಯಾಕ್ ವಾಟರ್ ಏರಿಯಾಸ್ಗಳು ಬರ್ತವೆ ಸರ್, ಡ್ಯಾಮ್ಗಳು ಕನ್ಸ್ಟ್ರಕ್ಷನ್ ಆಗಿರುತ್ತೆ, ಆ ನೀರು ನಿಂತಿರೋ ಜಾಗಗಳು, ಅಲ್ಲೆಲ್ಲ ಇವಾಗ ಐಕೋರ್ನಿಯಾ ಅಂತ ಬರ್ತಾಯಿದೆ. ಇದು ಕೂಡ ಸಮಸ್ಯೆ ಮಾಡ್ತಿದೆ. ಅದು ತಾವರೆ ಥರ ಕಾಣಿಸುತ್ತೆ, ನೀಲಿ ಹೂ ಥರ. ಅದು ನೀರಲ್ಲಿ ಸ್ಪ್ರೆಡ್ ಆಗ್ತಾ ಆಗ್ತಾ ಆ ಜಲಚರ ಪ್ರಾಣಿಗಳೇನಿದೆಯಲ್ಲ ಸರ್, ಅದಕ್ಕೆ ಸಮಸ್ಯೆ ಕಾಡ್ತಾ ಇದೆ. ಈ ರೀತಿ ಫಾರೆಸ್ಟಿಂದ ಫಾರೆಸ್ಟ್ಗೂ ಕೂಡ ಮತ್ತು ನೀರಿಗೂ ಕೂಡ ಈ ರೀತಿ ಕಳೆಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಜಾಸ್ತಿ ತೊಂದರೆ ಆಗ್ತಾಯಿದೆ ಸರ್. ಇದು
ಹ್ಞೂ ಸಾಮಾನ್ಯ ಈಗ ಒಂದು ನೀವು ಹೇಳಿದ ಹಾಗೆ ಒಂದು ಇನ್ವೆಸಿವ್ ವೀಡ್ ಇದೆ ಅಂತ ಅಂದ್ಕೊಂಡ್ರೆ ಯಾವುದೋ ಬೇರೆ ದೇಶದ ಒಂದು ಭೂಭಾಗದಿಂದ ಇಲ್ಲಿಗೆ ಬಂದಿರುತ್ತೆ. ಸ್ವಲ್ಪ ದಿನಗಳ ನಂತರ ಅದನ್ನ ಇನ್ವೆಸಿವ್ ವೀಡ್ ಅಂತ ನೀವು ಅದನ್ನು ಬೈಫರ್ಕೇಟ್ ಮಾಡಿದ ಮೇಲೂ ಕೂಡ ಇದರಿಂದ ಏನೋ ಒಂದು ಮೆಡಿಸಿನಲ್ ವ್ಯಾಲ್ಯೂ ಇದೆ, ಆ ರೀತಿಯಾಗಿ ಬದಲಾವಣೆ ಆಗಿರುವಂಥ ಯಾವುದಾದ್ರೂ ಸಸ್ಯ ಪ್ರಭೇದ ಇದೆಯಾ?
ಆ ರೀತಿ ಯಾವುದೂ ಇಲ್ಲ sir.
ಹ್ಞೂ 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 ಹ್ಞೂ
Any plants sir, any plants in wild one or the other way ಅದರದೇ ಆದ ಮೆಡಿಸಿನಲ್ ಪ್ರಾಪರ್ಟಿ ಇರ್ತದೆ. ಆಂಟಿ ಫಂಗಲ್ ಇರ್ಬೋದು, ಫಂಜಿಸೈಡ್ಸ್ ಇದಾಗ ಥರ ಇರ್ಬೋದು.
ಹ್ಞೂ
ಆ ರೀತಿ ಕಂಪ್ಲೀಟಾಗಿ ಅದು ಬಂದಂಥದ್ದು ನಾವು ವೀಡ್ ಅಂತ ಐಡೆಂಟಿಫೈ ಮಾಡಿ ಕಂಪ್ಲೀಟು ಅದು ವೀಡ್ ಆಗಿರೋದು ಮೆಡಿಸಿನಲ್ ಪ್ಲಾಂಟ್ ಆಗಿರೋದು ಎಲ್ಲೂ ಇದಿರಲ್ಲ ಸರ್, ಇಲ್ಲ.
ಇರೋದಿಲ್ಲ. ಇದರಲ್ಲಿ ಮುಖ್ಯವಾಗಿ ಕೆಲವಷ್ಟು ಏನು ಗಿಡ ಪ್ರಭೇದ ಮತ್ತು ಸಸ್ಯ ಪ್ರಭೇದದ ಬಗ್ಗೆ ಹೇಳಿದ್ರಿ. ಅವುಗಳನ್ನ ಅಂದರೆ ಅವು ಅಲ್ಲಿನ ಸ್ಥಳೀಯ ಏನು ಬೆಳಿಬೇಕಾಗಿರುವಂಥ ಗಿಡಗಳ ಬೆಳವಣಿಗೆಗೆ ಅವು ಸಮಸ್ಯೆ ಉಂಟು ಮಾಡುತ್ತೆ ಅಂತ ಹೇಳಿದ್ರಿ. ಅವುಗಳನ್ನು ಹೇಗೆ ನಿರ್ಮೂಲನೆ ಮಾಡ್ತೀರಿ ಅಥವಾ ಅವುಗಳನ್ನ ಹೇಗೆ ತೆಗಿತೀರಿ ನಿಮ್ಮ ಪ್ರಕಾರ?
ಸರ್, ನಮ್ಮಲ್ಲಿ ಇವಾಗ ಎರಡು ವಿಧದಲ್ಲಿ ನಾವು ಇವನ್ನ ಕಂಟ್ರೋಲ್ ಮಾಡೋಂಥ ಸರ್. ಒಂದು, ಸ್ಪ್ರೆಡ್ ಆಗ್ತಾ ಇರೋಂಥ ಜಾಗದಲ್ಲಿ ಅದು ಮುಂದೆ ಹೋಗದೆ ಥರ ತಡೆಯುವಂಥದ್ದು. ಸೆಕೆಂಡ್ ಬಂದ್ಬಿಟ್ಟು ಅಲ್ಲಿಂದ ಹಿಂದೆ ತನಕ ನಾವೇನು ಇವಾಗ ಬೆಳೆದು ನಿಂತಿದೆಯಲ್ಲ ಅದನ್ನು ತೆಗಿಯೋಂಥ ಸರ್. ಈಗ ನಾನು ಲಾಂಟನ ಅನ್ನೋದನ್ನು ಎಕ್ಸಾಂಪಲ್ ತೊಗೊಂಡ್ರೆ ಈ ರೋಸಾ ಕಡ್ಡಿ ಏನಿದೆಯಲ್ಲ ಸರ್, ಅದು ಮುಂದೆ ಸ್ಪ್ರೆಡ್ ಆಗಬಾರ್ದು ಅಂದರೆ ಫಾರ್ ಎಕ್ಸಾಂಪಲ್ ಎಲ್ಲ ಒಂದು ಸ್ಟ್ರೀಮ್ ಹೋಗ್ತಾ ಇರುತ್ತೆ, ಅಲ್ಲಿಂದ ಮುಂದೆ ಬಂದಿರೋಂಥ ಚಿಕ್ಕ ಗಿಡಗಳನ್ನ ನಾವು ಮ್ಯಾನ್ಯುವಲಿ ತೆಗಿಯೋಂಥದ್ದು. ಮತ್ತು ಹಿಂದೆ ಇರೋಂಥದ್ದನ್ನು ನಮ್ಮ ಅರಣ್ಯ ಇಲಾಖೆಯಲ್ಲಿ ಒಂದು ಸ್ಕೀಮ್ಗಳಲ್ಲಿ ಈಗ ಕಾಂಪ ಅಂತ ಇರುತ್ತೆ, ರಿಜುನೇಷನ್ ಆಫ್ ಗ್ರಾಸ್ಲ್ಯಾಂಡ್ ಅಂತ ಬರುತ್ತೆ ಸರ್. ಅದರಲ್ಲಿ ಹುಲ್ಲುಗಾವಲು ಅಭಿವೃದ್ಧಿ ಮತ್ತು ನಿರ್ವಹಣೆ ಅಂತ ಆ ಒಂದು ಇದರಲ್ಲಿ ಮ್ಯಾನ್ಯುವಲಿ ಲೇಬರ್ಸ್ನ ತಗೊಂಡು ಗ್ರೌಂಡ್ ಲೆವೆಲ್ಗೆ ಅದನ್ನ ಗ್ರೌಂಡಿಂದ ಸ್ವಲ್ಪ ಬಿಟ್ಟು ಅದನ್ನು ಕಟ್ ಮಾಡಿಸಿ ಆ ಡೆಬ್ರೀಸ್ ಏನಿರುತ್ತೆ ಅದನ್ನು ಓಪನ್ ಏರಿಯಾಗೆ ಶಿಫ್ಟ್ ಇಟ್ಟು ನಾವು ಅಲ್ಲೇ ಬೇರನ್ನು ಕಂಪ್ಲೀಟಾಗಿ ತೆಗಿಯೋಂಥದ್ದು ಸರ್. ತೆಗೆದು ಆ ಬೇರನ್ನು ಏನು ಈ ಒಂದು ಡೆಬ್ರೀಸು ನಮ್ಮದೇನು ಅದು ಶೇಷ ಉಳ್ಕೊಂಡಿರುತ್ತಲ್ಲ ಅದ್ರ ಮೇಲ್ಗಡೆ ಇಡೋದ್ರಿಂದ ಆ ಬೇರು ಮತ್ತೆ ಬೆಳೆಯಲ್ಲ. ಸೊ ಅದು ಚೆನ್ನಾಗಿ ಡಿಕಂಪೋಸ್ ಆಗಿ ಅಲ್ಲೇ ಗೊಬ್ಬರ ಆಗುತ್ತೆ. ತದನಂತರದಲ್ಲಿ ಆ ಜಾಗ ಎಷ್ಟು ಓಪನ್ ಇರುತ್ತೆ ಸರ್, ಅಲ್ಲಿಗೆ ನಾವು ಬೇರೆ ವಿಧದ್ದು ಹುಲ್ಲು ಹುಲ್ಲು ಜಾತಿ ಇದನ್ನು ಸ ನಾವು ಗ್ರಾಸ್ಗಳನ್ನೆಲ್ಲ ತೊಗೊಬಂದು ಅಲ್ಲಿ ನೆಡೋದ್ರಿಂದ ಆ ಲಾಂಟನ ಬೆಳೆದಿರೋ ಜಾಗದಲ್ಲಿ ಹುಲ್ಲಿನ ಹುಲ್ಲುಗಾವಲೆ ಅಭಿವೃದ್ಧಿ ಆಗುತ್ತೆ ಸರ್. ಇದನ್ನು ಒಂದು ತ್ರೀ ಟು ಫೋರ್ ಇಯರ್ಸ್ ನಾವು ಮೇಂಟೈನ್ ಮಾಡೋ ಅಂಥದ್ದು. ಈ ಪಾರ್ಥೇನಿಯಂ ಬರ್ದಿದ್ದಂಗೆ, ಪೋಟೇರಿಯಂ ಬರ್ದಿದ್ದಂಗೆ, ಅದೇ ಲಾಂಟನದ್ದು ಸೀಡ್ಲಿಂಗ್ಸ್ ಬರ್ದಿದ್ದಂಗೆ ಈ ರೀತಿ ಅದನ್ನು ತೆಗಿತಾ ಹೋದರೆ ನಮಗೆ ಅದು ನಿರ್ವಹಣೆ ಆಗುತ್ತೆ ಸರ್. ಇದು ಒಂದು ನಾವೀಗ ಪ್ರೆಸೆಂಟ್ ಡೇ ವೈಲ್ಡ್ ಲೈಫ್ ಏರಿಯಾದಲ್ಲಿ ಎಲ್ಲ ಕಡೆಯೂ ಇದನ್ನು ಮಾಡ್ತಾನೆ ಇದ್ದೀವಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಮ್ಯಾನ್ಯುವಲಿ ಮಾಡಿ ಅದನ್ನು ಮಾಡೋಂಥದ್ದು. ಎರಡನೇದು ಬಂದ್ಬಿಟ್ಟು ಸೆನ್ನಾ ಸ್ಪೆಕ್ಟಾಬಿಲಸ್ ಏನಿದೆಯಲ್ಲ ಸರ್, ಇದು ಸ್ವಲ್ಪ ಲೆಬೋರಿಯಸ್ ಸರ್. ಈ ಸೆನ್ನಾ ಸ್ಪೆಕ್ಟಾಬಿಲಸ್ ಮೇಜರ್ ಪ್ರಾಬ್ಲಮ್ ಏನಂತಂದರೆ ಟ್ರೀ ಅಂತ ದೊಡ್ಡದಾಗಿ ಟ್ರೀ ಥರ ಆಗೋದು, ಮತ್ತು ಅದ್ರ ಫ್ಲವರಿಂಗ್ ಟ್ರೀ ಅಂದರೆ ಎಷ್ಟು ಒಂದೇ ಸರ್ ಎಟ್ ಎ ಟೈಮ್ ಬರುತ್ತೆ ಸರ್. ಮತ್ತು ಅದು ಪಾಟ್ಸ್ ಬರುತ್ತೆ, ಒಂದು ಪಾಡಲ್ಲಿ ಈಗ ಟ್ವೆಲ್ ಟು ಫಿಫ್ಟೀನ್ ಸೀಡ್ಸ್ ಥರ ಉದ್ದಕ್ಕೆ ಬೀನ್ಸ್ ಟೈಪ್ ಬರೋವಂಥದ್ದು. ಆ ಪಾಟ್ಸ್ ಬರೋದ್ರಿಂದ ಸೀಡ್ಸ್ ಸಿಡಿದಾಗ ಬಿಸಿಲಿನಲ್ಲಿ ಅದು ಸ್ಪ್ರೆಡ್ ಆಗ್ತಾನೆ ಹೋಗುತ್ತೆ, ಅಥವಾ ನೀರಿದ್ದರೆ ನೀರಲ್ಲಿ ಹರ್ಕೊಂಡು ಹೋಗೋವಂಥದ್ದು. ಈ ರೀತಿ ಅದು ಬೇರೆ ಕಡೆ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಫ್ಲವರ್ ಅಂತರದಲ್ಲಿ ಫ್ಲವರ್ ಆಗದಿದ್ದಂಗೆ ನೋಡ್ಕೊಳ್ಳೋವಂಥದ್ದು. ಫ್ಲವರಿಂಗ್ ಆದ ತಕ್ಷಣ ಇಮಿಡಿಯೇಟಾಗಿ ಆ ಫ್ಲವರ್ಸ್ ಎಲ್ಲ ಕಟ್ ಮಾಡೋವಂಥದ್ದು. ಬಟ್ ಇದು ತುಂಬ ತುಂಬ ಮ್ಯಾನ್ಯುವಲಿ ತುಂಬ ಜನ ಬೇಕಾಗಂಥದ್ದು ಸರ್. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಅದನ್ನು ಫಸ್ಟು ಕಟ್ ಮಾಡಿ ಮರ ಏನು ನಾವು ತೆಗಿತೀವಲ್ಲ ಸರ್, ಎಕ್ಸ್ಟ್ರಾಕ್ಷನ್ ಮಾಡ್ತೀವಲ್ಲ ಆ ರೀತಿ ಆ ಡೆಬ್ರಿಸ್ದೆಲ್ಲ ನಾವು ಶಿಫ್ಟ್ ಮಾಡಿ ಹೊರಗಡೆಗೆ, ಈಗ ಪೇಪರ್ ಇಂಡಸ್ಟ್ರಿ ಆಗ್ಬೋದು, ಅಲ್ಲಿಗೆಲ್ಲ ಕೊಡ್ತಾ ಇದ್ದಾರೆ, ತಗೋತಾ ಇದ್ದಾರೆ ಎಷ್ಟೋ ಜನ ಅದನ್ನು.
ಇದನ್ನು ಮಾಡೋಂಥದ್ದು. ಅದಾದಮೇಲೆ ಆ ಬುಡ ಸಮೇತ ತೆಗೆದು ಆ ಬುಡನ ನಾವು ಆ ಜಾಗದಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅಲ್ಲಿ ಮತ್ತೆ ಏನು ಹುಲ್ಲುಗಾವಲು ಅಭಿವೃದ್ಧಿ ಮಾಡ್ತೀವಲ್ಲ ಸರ್, ಆ ರೀತಿ ಮಾಡೋದ್ರಿಂದ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್.
ಪ್ರೆಸೆಂಟ್ ಡೇನಲ್ಲಿ ಈ ಏನು ವೀಡ್ಸ್ ಬಂದಿದೆಯಲ್ಲ ಸರ್, ಇದನ್ನು ಇಲಾಖೆ ಜೊತೆ ಇತರ ಸಿ ಎಸ್ ಆರ್ ಕಂಪ್ನೀಸ್ ಆಗ್ಬೋದು, ಇವರೆಲ್ಲ ವಾಲಂಟಿಯರಾಗಿ ಮಾಡಿ ಬಂದು ಅದನ್ನು ಮೆಟೀರಿಯಲ್ಸ್ನ ತೊಗೊಳ್ಳೋ ಅಂಥ ಒಂದು ನಿರ್ಧಾರ ನಡೀತಾ ಇದೆ.
ಹ್ಮ್. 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 ಹ್ಮ್.
ನಮ್ಮ ಅಧಿಕಾರಿಗಳೆಲ್ಲ ಇವಾಗ ಅದನ್ನು ಮಾಡ್ತಾಯಿದ್ದಾರೆ. ಅದು ತುಂಬ ಜಾಸ್ತಿ ಆದಷ್ಟು ನಮ್ಮ ಅರಣ್ಯ ಉಳ್ಕೊಳ್ಳುತ್ತೆ ಸರ್.
ಹ್ಮ್.
ಇಲ್ಲ ಅಂದರೆ ಅರಣ್ಯದಲ್ಲಿ ಬರೀ ನಾವು ನಿನ್ನ ಫ್ಯೂಚರಲ್ಲಿ Forest ಅಂತ ಹೋದರೆ ಸೆನ್ನಾ Forest ಅಂತ ಹೇಳ್ಬೇಕಾಗುತ್ತೆ.
<laughs> ಹ್ಮ್.
ಈ tiger reserves, wild life sanctuaries, national parks ಅಂತ ಹೇಳೋದ್ರ ಬದಲು ಈ ಥರ ಅವೆಲ್ಲ ವೀಡ್ಸ್ನ ನಾವು ನೋಡೋಂಥದ್ದಾಗುತ್ತೆ.
ಹ್ಮ್. ಓಕೆ.
ಸೊ ಇದಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆನ ಕೊಡಬೇಕಾಗುತ್ತೆ ಸರ್.
ಈ ಕಳೆ ಗಿಡಗಳು ಬೆಳೆಯೋದ್ರಿಂದ ಆ, ಮಣ್ಣಿನ ಗುಣಮಟ್ಟದ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ?
ಆಗುತ್ತೆ ಸರ್.
ಹ್ಮ್.
ಈಗ ಜನರಲ್ಲಾಗಿ ಎಲ್ಲಿ ಕಳೆ ಗಿಡಗಳು ಬರುತ್ತಲ್ಲ, ಡೈವರ್ಸಿಟಿನೇ ಫಸ್ಟ್ ಹಾಳಾಗುತ್ತೆ ಸರ್.
ಹ್ಮ್. ಹ್ಮ್.
ಈಗ ಯಾವುದೇ ಒಂದು ಏರಿಯಾದಲ್ಲಿ ನೋಡಿದಾಗ ಆ ಒಂದು ಪ್ಲ್ಯಾಂಟ್ಸ್ ಆಗ್ಬೋದು, ಅನಿಮಲ್ಸ್ ಆಗ್ ಅನಿಮಲ್ಸ್ ಆಗ್ಬೋದು, ಅಡಾಪ್ಟಿಲಿಟಿ ಬಂದ್ಬಿಟ್ಟು ಟೆಂಪ್ರೇಚರು, ರೈನ್ಫಾಲು, ಆ ಲೋಕಲ್ ಕಂಡೀಷನ್ಸು ಲ್ಯಾಂಡ್ಸ್ಕೇಪಲ್ಲಿ ಇರ್ತವೆ ಸರ್.
ಹ್ಮ್. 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 ಹ್ಮ್.
ಅಲ್ಲಿ ಈ ಥರ ಈ ಪ್ರಭೇದಗಳೇ ಜಾಸ್ತಿ ಬಂದಾಗ ಮಣ್ಣೊಂದು ಕ್ವಾಲಿಟಿ ಹಾಳಾಗುತ್ತೆ.
ಹ್ಮ್. ಹ್ಮ್.
ಸವಕಳಿ ಅಂತೂ ಆಗಲ್ಲ ಸರ್, ಯಾಕಂದರೆ ಇದ್ರದ್ದು ಬೇರೆ ಇರುತ್ತೆ, ಬಟ್ ಅದರದ್ದು ಕ್ವಾಲಿಟಿ ಇದು ಹಾಳಾಗುತ್ತೆ, ಗುಣಮಟ್ಟ ಅನ್ನುತ್ತಾ ಏನು ಹೇಳ್ತೀವಲ್ಲ ಸರ್, ಅದಾಗುತ್ತೆ, ಹಾಳಾಗ್ತಾ ಹೋಗುತ್ತೆ
ಹ್ಮ್. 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 ಹಾಳಾಗ್ತಾ ಹೋಗುತ್ತೆ. ಅಂದರೆ ಕೆಲವೊಮ್ಮೆ ನಾವು ಈ ಈ ಏನು ಇನ್ವೆಸಿವ್ ವೀಡ್ಸ್ ಅಂತ ಹೇಳುವಾಗ ಇವು ತಮ್ಮ ಸುತ್ತಮುತ್ತಲು ಇರುವಂತಹ ಸ್ಥಳೀಯ ಗಿಡಗಳಿಗಿಂತ ಮರಗಳಿಗಿಂತ ಹೆಚ್ಚಿನ ನೀರನ್ನು ಹೀರ್ಕೊಳ್ಳುತ್ತೆ ಅಂತ ಕೇಳಿದ್ವಿ, ಹೌದಾ?
ಸರ್. ಅದು ಹಿಂದೆ ಇದ್ದಾಗ ನೀಲಗಿರಿಗೆ ಆ ರೀತಿ ಹೇಳ್ತಾಯಿದ್ರು, ನೀಲಗಿರಿ ಮರಕ್ಕೆ.
ಹ್ಮ್. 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 ಹ್ಮ್.
ಬಟ್ ಆ ರೀತಿ ವಾಟರ್ ಟೇಬಲ್ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ರು, ಇದನ್ನು ಮಾಡ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಇವು ನೀರು ನೀರ್ಕೊಳ್ತೇವೆ ಅನ್ನೋಕ್ಕಿಂತ ಹೆಚ್ಚಾಗಿ ಹೆಚ್ಚಾಗಿ ಸ್ಪ್ರೆಡ್ ಆಗ್ತವೆ ಸರ್ ಬೇರೆ ಇದಕ್ಕಿಂತ.
ಹ್ಮ್.
ಈಗ ನಾವೇನೊಂದು ಆಲದ ಮರ ನೆಟ್ಟು ಬೆಳೆಸಬೇಕು ಅಂದರೆ ತುಂಬ ಎಫರ್ಟ್ ಹಾಕಬೇಕು, ಅದಕ್ಕೆ ಕಾಂಪಿಟೇಷನ್ ಇದೆ.
ಹ್ಮ್. ಹಾಂ,
ಆಲದ ಗಿಡ ನೆಟ್ಟರೆ ಒಂದು ಆನೆ ಬಂದು ತಿನ್ಬಿಡ್ಬೋದು, ಜಿಂಕೆ ಎಲೆ ತಿನ್ಬಿಡ್ಬೋದು. ಈ ಥರ ವೀಡ್ಗಳಿಗೆ ಏನಾಗುತ್ತೆ, ಯಾವುದು ಅದನ್ನು ತಿನ್ನಲ್ವಲ್ಲ ಸರ್. ಅದರಿಂದ ಏನಾಗುತ್ತೆ, ಕಾಡಲ್ಲಿ ಇದು ತುಂಬ ಡೈವರ್ಸಿಫೈಡ್ ಆಗಿ ಬೇಗ ಬರುತ್ತೆ ಸರ್ ಇದು.
ಬೇಗ ಬೆಳೆ ಬೆಳೀತಾ ಹೋಗ್ಬಿಡು. ಹ್ಮ್. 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 ಹ್ಮ್.
ಬೇರೆ ಈಗ ಚೆನ್ನಾಗಿರೋದು ನಾವು ಗಿಡ ಬೆಳೆಸೋದು ಕಷ್ಟ ಇದೆ.
ಹ್ಮ್.
ಆಲ, ಅರಳಿ, ಬಸ್ರಿ ಇವೆಲ್ಲ ಕೀ ಸ್ಟೋನ್ ಸ್ಪೀಸೀಸ್ ಅಂತ ನಾವೇನು ಹೇಳ್ತೀವಲ್ಲ ಸರ್, ಇವು ಕಾಡಲ್ಲಿ ಮೇಯ್ನಾಗಿ ಬೇಕಾಗಿರೋಂಥದ್ದು.
ಹ್ಮ್.
ಇಂಥ ಗಿಡಗಳು ಎಷ್ಟು ಬೆಳೆದ್ರೂ ಇರುತ್ತೆ. ಈ ರೀತಿ ಗಿಡಗಳು ಏನು ಕಾರಣ ಇಷ್ಟೇ, ಅದನ್ನು ಯಾರು ತಿನ್ನಲ್ಲ, ಅದಕ್ಕೆ ಅವು ಚೆನ್ನಾಗಿ ಬರ್ತವೆ ಸರ್.
ಹ್ಮ್. ಒಟ್ಟಾರೆ ಈ ಇನ್ವೇಸಿವ್ ವೀಡ್ಸ್ ಅಥವಾ ಕಳೆ ಗಿಡಗಳು ಇವುಗಳನ್ನು ನಿರಂತರವಾಗಿ ಅವನ್ನ ಮಾನಿಟರ್ ಮಾಡ್ತಿರ್ತೀರಿ. ಇದು ಬೆಳಿಬಾರ್ದು, ಇದು ಮುಂದೆ ಹೋಗಬಾರ್ದು, ಮತ್ತು ಅವುಗಳನ್ನ ಕಾಲ ಕಾಲಕ್ಕೆ ತಕ್ಕಂತೆ ಅದನ್ನು ತೆಗೆದು ಅಲ್ಲಿ ಹುಲ್ಲು ಬೆಳೆಸೋ ಕೆಲಸ ಮಾಡ್ತಿರ್ತೀರಿ. ಹೀಗೆ ಮಾಡುವಾಗ ನಿಮಗೆ ಏನನ್ಸುತ್ತೆ ಈ ಇವುಗಳ ಬೆಳವಣಿಗೆ ಆಗಿರ್ಬೋದು, ಇವತ್ತು ಹೊರಗಡೆಯಿಂದ ಬರೋದು ಇವೆಲ್ಲ, ಅಂದರೆ ಬೇರೆ ಒಂದು ಏನು ಬೇರೆ ಜಿಯೋಗ್ರಫಿಕಲ್ ಏರಿಯಾದಿಂದ ಇವು ನಮ್ಮ ಜಾಗಗಳಿಗೆ ಬರೋದು, ಇದ್ರ ಬಗ್ಗೆ ಏನು ಹೇಳ್ತೀರಿ ಒಟ್ಟಾರೆ?
ಬನ್ನಿ ಸರ್, ಇವಾಗ ಆಲ್ರೆಡಿ ಇದೆಲ್ಲ ಬಂದಾಗಿದೆ.
ಹ್ಞೂ
ನಮಗೆ ಪ್ರತಿದಿನ ಹೊಸದೊಂದು ಸಿಗುತ್ತೆ ಹೊರತು ಕಡಿಮೆ ಆಗಲ್ಲ.
ಹ್ಞೂ <laughs>
ಸೊ ಇದನ್ನು ನಾವು ನಿರ್ವಹಣೆ ಮಾಡಬೇಕು. ಫಸ್ಟು ತೆಗಿಯೋಕ್ಕೆ ಟ್ರೈ ಮಾಡಬೇಕು, ಅದನ್ನು ನಿರ್ವಹಣೆ ಮಾಡೋ ಅಂಥದ್ದು.
ಹ್ಮ್. ಹ್ಮ್.
ಬಟ್ ಇವಾಗ ಇವತ್ತಿನ ಸ್ಥಿತಿನಲ್ಲಿ ನಾವೇನು ಅರಣ್ಯದಲ್ಲಿ ಕೆಲಸ ಮಾಡ್ತಿದ್ದೀವಲ್ಲ ಸರ್, ಇಲ್ಲಿ ಕಾನ್ಫ್ಲಿಕ್ಟು ಜಾಸ್ತಿ ಇದೆ.
ಹ್ಮ್.
Conservation ಎಲ್ಲಿ ಜಾಸ್ತಿ ಆಗುತ್ತೆ, ಪ್ರೊಟೆಕ್ಷನ್ ಎಲ್ಲಿ ಜಾಸ್ತಿ ಆಗುತ್ತೆ, ಕಾನ್ಫ್ಲಿಕ್ಟ್ ಜಾಸ್ತಿ ಆಗುತ್ತೆ.
ಹ್ಮ್.
ಯಾಕಂದರೆ ಅನಿಮಲ್ಸ್ದು ಡೆನ್ಸಿಟಿ ಜಾಸ್ತಿ ಆಗುತ್ತೆ.
ಹ್ಮ್.
ಸೊ ನಮ್ಮ ಇಲಾಖೆಯಲ್ಲಿ ಇವಾಗ ಏನು ನಾವೆಲ್ಲ ಮಾಡ್ತಿದ್ದಿಲ್ಲ ಅಧಿಕಾರಿಗಳ ಜೊತೆ ಸೇರಿಕೊಂಡು ಮಾಡೋ ಅಂಥದ್ದು, ನಮಗೆ ಕಾನ್ಫ್ಲಿಕ್ಟ್ ಮತ್ತು ಈ ಥರ ವಿಚಾರಗಳಲ್ಲಿ ಜಾಸ್ತಿ ಒತ್ತನ್ನು ಕೊಡಬೇಕಾಗುತ್ತೆ.
ಹ್ಮ್. ಹ್ಮ್.
ಸೊ ಈ ಸಂದರ್ಭದಲ್ಲಿ ಈ ರೀತಿ ಕಳೆಗಳನ್ನ ಇವಾಗ ಏನು ಪ್ರೆಸೆಂಟು ಇದರಲ್ಲಿ ಡಿಸ್ಕಷನ್ ಆಗ್ತಾ ಇದೆಯಲ್ಲ, ಆ ರೀತಿ ಬೇರೆ ಅಂದರೆ ಹೊರಗಡೆಯಿಂದ ಈಗೇನು ಸಿ ಎಸ್ ಆರ್ ಆ್ಯಕ್ಟಿವಿಟೀಸ್ ಮಾಡಿ ಈ ಕಳೆ ತೆಗಿಯೋಕ್ಕೆ ಮುಂದೆ ಬಂದಿದ್ದಾರಲ್ಲ, ಆ ರೀತಿ ಹೆಚ್ಚು ಒಂದು ಕಂಪ್ನೀಸ್ ಆಗ್ಬೋದು, ಇದಾಗ ಒತ್ತು ಕೊಟ್ಟು ನಮ್ಮ ಉನ್ನತ ಅಧಿಕಾರಿಗಳ ಹಂತದಲ್ಲಿ ಅದನ್ನು ಮಾಡೋದ್ರಿಂದ ಆ ಡೆಬ್ರಿಸ್ ಏನು ನಾವು ಹೇಳ್ತೀವಲ್ಲ ಅದು ಮೆಟೀರಿಯಲ್ಸ್ ಎಲ್ಲ ಹೊರಗಡೆ ತೊಗೊಂಡೋಗಿ ಅವ್ರು ಯಾವುದೋ ಇಂಡಸ್ಟ್ರಿಗೆ ಯೂಸ್ ಮಾಡೋಂಥದ್ದು, ಇದಕ್ಕೆ ಒಂದು ಫ್ಲೆಕ್ಸಿಬಲ್ ವೇನಲ್ಲಿ ಮಾಡೋದು ಮಾಡಿದ್ರೆ ಫ್ಯೂಚರಲ್ಲಿ ನಾವು Forest ನ ಉಳಿಸ್ಕೋಬೋದು ಸರ್.
ಹ್ಮ್. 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 ಹ್ಮ್.
ಇಲ್ಲ ಅಂದರೆ ಈ ಒಂದು ಇನ್ವೇಸಿವ್ ವೀಡ್ಸ್ಗಳು, ಕಳೆಗಳು ಯಾವುದಾದ್ರೂ ಆಗ್ಬೋದು, ಇವುಗಳು ಅರಣ್ಯನ ಉಳ್ಸೋಕ್ಕೆ ಸಾಧ್ಯನೇ ಆಗಲ್ಲ.
ಹ್ಮ್.
ಆ ರೀತಿ ಒಂದು ಪರಿಸ್ಥಿತಿಗೆ ಹೋಗುವಂಥದ್ದು, ಅವೇ ಡಾಮಿನೇಟ್ ಮಾಡುತ್ತೆ.
ಹ್ಮ್. ಅವೇ ಡಾಮಿನೇಟ್ ಮಾಡುತ್ತೆ. ನಿಜ ನಿಜ. ವೀಕ್ಷಕರೇ, ಇದಾಗಿತ್ತು ಇನ್ವೇಸಿವ್ ವೀಡ್ಸ್ ಅಂದರೆ ಕಳೆ ಗಿಡಗಳು. ಈ ವಿಚಾರವಾಗಿ ನಮ್ಮೊಂದಿಗೆ ಮಾತನಾಡಿದರು ಶ್ರೀ ಸಿದ್ದರಾಜು ಎಸ್ ಎಸ್ ಅವರು, ವಲಯ ಅರಣ್ಯ ಅಧಿಕಾರಿ, ಅದರ ಸಂತೆ ವಲಯ ಅರಣ್ಯ. ಅವರು ಬಂದು ಬಹಳಷ್ಟು ವಿಚಾರಗಳನ್ನು, ಮಾಹಿತಿಗಳನ್ನು ಹಂಚಿಕೊಂಡರು. ಹೇಗೆ ಈ ಕಳೆಗಿಡಗಳಿಂದ, ಇನ್ವೇಸಿವ್ ವೀಡ್ಸಿಂದ ನಮ್ಮ ಅರಣ್ಯವನ್ನು ಸಂರಕ್ಷಣೆ ಮಾಡಬೇಕು ಮತ್ತು ಅವ್ರು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡರು. ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.
Thank you sir.